ಓಂ ಶಾಂತಿ. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಮೂವತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಜ್ಞಾನವನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಂಡು ಪರಸ್ಪರ ಸೇರಿ ಕ್ಲಾಸನ್ನು ನಡೆಸಿ ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳಿ ಮತ್ತು ಅನ್ಯರ ಕಲ್ಯಾಣವನ್ನು ಮಾಡುತ್ತಾ ಸತ್ಯ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳುತ್ತಾ ಇರಿ. ಇಂದಿನ ಪ್ರಶ್ನೆಯಾಗಿದೆ, ಮಕ್ಕಳಾದ ನಿಮಗೆ ಯಾವ ಮಾತಿನ ಅಹಂಕಾರ ಎಂದೂ ಬರಬಾರದು? ಉತ್ತರ: ಇಷ್ಟು ಸಣ್ಣ ಸಣ್ಣ ಬಾಲಕಿಯರು ನಮಗೆ ಯಾವ ಜ್ಞಾನವನ್ನು ತಿಳಿಸುತ್ತಾರೆ ಎಂದು ಕೆಲವು ಮಕ್ಕಳಿಗೆ ಅಹಂಕಾರ ಬರುತ್ತದೆ. ದೊಡ್ಡ ಸಹೋದರಿ ಸೆಂಟರ್ನಿಂದ ಬೇರೆ ಸ್ಥಾನಕ್ಕೆ ಹೋದರೆ ಮುನಿಸಿಕೊಂಡು ಕ್ಲಾಸಿಗೆ ಬರುವುದನ್ನೇ ನಿಲ್ಲಿಸಿ ಬಿಡುತ್ತಾರೆ. ಇದು ಕೂಡ ಮಾಯೆಯ ವಿಘ್ನ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವು ಜ್ಞಾನವನ್ನು ತಿಳಿಸುತ್ತಿರುವಂತಹ ಟೀಚರ್ನ ಹೆಸರು ರೂಪವನ್ನು ನೋಡದೆ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ಮುರುಳಿಯನ್ನು ಕೇಳಿ ಎಂದು ಅಹಂಕಾರಕ್ಕೆ ವಶ ಆಗಬೇಡಿ. ಓಂ ಶಾಂತಿ. ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಇಲ್ಲಿ ಯಾವಾಗ ನಾವು ಬಾಬಾ ಎಂದು ಕರೆಯುತ್ತೇವೋ ಆಗ ಇಷ್ಟೆಲ್ಲಾ ಮಕ್ಕಳಿಗೆ ಒಬ್ಬ ಶಾರೀರಿಕ ತಂದೆ ಇರಲು ಸಾಧ್ಯ ಇಲ್ಲ. ಇಲ್ಲಿ ಆತ್ಮಿಕ ತಂದೆ ಇದ್ದಾರೆ. ಇಲ್ಲಿ ಇಷ್ಟೆಲ್ಲಾ ಜನ ಮಕ್ಕಳಿದ್ದಾರೆ. ಅಂದ ಮೇಲೆ ಮಕ್ಕಳಿಗೋಸ್ಕರ ಟೇಪ್, ಮುರುಳಿ ಮುಂತಾದ ಸಾಮಗ್ರಿಗಳಿದೆ. ಮಕ್ಕಳಿಗೆ ಗೊತ್ತಿದೆ, ಈಗ ನಾವು ಸಂಗಮ ಯುಗದಲ್ಲಿ ಕುಳಿತಿದ್ದೇವೆ. ಪುರುಷೋತ್ತಮರಾಗುವುದಕ್ಕೋಸ್ಕರ ನಾವು ಸಂಗಮ ಯುಗದಲ್ಲಿ ಇದ್ದೇವೆ ಅನ್ನುವುದು ಖುಷಿಯ ಮಾತಾಗಿದೆ. ಪರಮಾತ್ಮ ತಂದೆ ನಮ್ಮನ್ನು ಪುರುಷೋತ್ತಮರನ್ನಾಗಿ ಮಾಡುತ್ತಾರೆ. ಈ ಲಕ್ಷ್ಮೀನಾರಾಯಣರು ಪುರುಷೋತ್ತಮರಾಗಿದ್ದಾರೆ. ಈ ಸೃಷ್ಟಿಯಲ್ಲಿ ಉತ್ತಮ ಪುರುಷರು, ಮಧ್ಯಮ ಪುರುಷರು ಮತ್ತು ಕನಿಷ್ಠ ಪುರುಷರು ಇರುತ್ತಾರೆ. ಆದಿಯ ಸಮಯದಲ್ಲಿ ಉತ್ತಮ ಪುರುಷರು ಇರುತ್ತಾರೆ, ಮಧ್ಯದ ಸಮಯದಲ್ಲಿ ಮಧ್ಯಮ ಪುರುಷರು ಇರುತ್ತಾರೆ, ಅಂತ್ಯದಲ್ಲಿ ಕನಿಷ್ಠ ಪುರುಷರು ಇರುತ್ತಾರೆ. ಪ್ರತಿಯೊಂದು ವಸ್ತುವು ಮೊದಲು ಹೊಸದಾಗಿರುತ್ತದೆ. ವಸ್ತು ಹೊಸದಾಗಿದ್ದಾಗ ಅದು ಉತ್ತಮ ಆಗಿರುತ್ತದೆ, ನಂತರ ಮಧ್ಯಮ ಆಗುತ್ತದೆ, ನಂತರ ಕನಿಷ್ಠ ಆಗುತ್ತದೆ, ಅಂದರೆ ಹಳೆಯ ವಸ್ತು ಆಗುತ್ತದೆ. ಜಗತ್ತೂ ಕೂಡ ಅದೇ ರೀತಿ ಆಗುತ್ತದೆ. ಅಂದ ಮೇಲೆ ಯಾವ ಯಾವ ಮಾತಿನ ಬಗ್ಗೆ ಮನುಷ್ಯರಿಗೆ ಸಂಶಯ ಬರುತ್ತದೆಯೋ ಆ ಮಾತಿನ ಬಗ್ಗೆ ನೀವು ಅವರಿಗೆ ಜ್ಞಾನವನ್ನು ತಿಳಿಸಬೇಕು. ಹೆಚ್ಚಾಗಿ ಬ್ರಹ್ಮ ತಂದೆಯ ಬಗ್ಗೆ ಎಲ್ಲರೂ ಹೇಳುತ್ತಾರೆ. ಇಲ್ಲಿ ಈ ಬ್ರಹ್ಮ ತಂದೆಯನ್ನು ಏಕೆ ಕೂರಿಸಿದ್ದೀರಾ ಅಂದರೆ ಈ ಬ್ರಹ್ಮ ತಂದೆಯ ಚಿತ್ರವನ್ನು ಇಲ್ಲಿ ಏಕೆ ಇಟ್ಟಿದ್ದೀರಾ? ಅಂದ ಮೇಲೆ ವೃಕ್ಷದ ಚಿತ್ರದಲ್ಲೂ ಕೂಡ ಬ್ರಹ್ಮ ತಂದೆಯನ್ನು ತೋರಿಸಲೇಬೇಕು ತಾನೆ. ನೋಡಿ, ವೃಕ್ಷದ ಚಿತ್ರದಲ್ಲಿ ಕೆಳಗಡೆ ಕುಳಿತು ಬ್ರಹ್ಮ ತಂದೆ ತಪಸ್ಸನ್ನು ಮಾಡುತ್ತಿದ್ದಾರೆ.
ಮತ್ತು ವೃಕ್ಷದ ಸಂಪೂರ್ಣ ಮೇಲೆ ಅಂದರೆ ವೃಕ್ಷದ ಅಂತ್ಯದಲ್ಲಿ ಬಹಳ ಜನ್ಮದ ಅಂತಿಮ ಜನ್ಮದಲ್ಲಿರುವ ಬ್ರಹ್ಮ ತಂದೆ ನಿಂತಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ಈ ಜ್ಞಾನದ ಮಾತನ್ನು ತಿಳಿಸುವಂತವರು ಬಹಳಷ್ಟು ಬುದ್ಧಿವಂತರಾಗಿರಬೇಕು. ಜ್ಞಾನವನ್ನು ತಿಳಿಸುತ್ತಿರುವಂತವರು ಒಬ್ಬರು ಬುದ್ಧಿಹೀನರಾಗಿದ್ದರೂ ಕೂಡ ಎಲ್ಲಾ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರ ಹೆಸರು ಹಾಳಾಗಿ ಬಿಡುತ್ತದೆ. ಇವರಿಗೆ ಸಂಪೂರ್ಣ ಜ್ಞಾನವನ್ನು ತಿಳಿಸಲು ಬರುವುದಿಲ್ಲ ಎಂದು ಎಲ್ಲಾ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರ ಬಗ್ಗೆ ಜನ ತಿಳಿದುಕೊಳ್ಳುತ್ತಾರೆ. ಬಲೆ ಅಂತ್ಯದಲ್ಲಿ ನಾವು ಸಂಪೂರ್ಣ ಪಾಸಾಗುತ್ತೇವೆ. ಈಗಲೇ ಯಾರು ಹದಿನಾರು ಕಲಾ ಸಂಪೂರ್ಣರಾಗಲು ಸಾಧ್ಯ ಇಲ್ಲ. ಆದರೆ ಜ್ಞಾನವನ್ನು ತಿಳಿಸುವಂತಹ ಮಕ್ಕಳು ಅವಶ್ಯವಾಗಿ ನಂಬರ್ವಾರ್ ಆಗಿರುತ್ತಾರೆ. ಪರಂಪಿತಾ ಪರಮಾತ್ಮ ತಂದೆಯ ಬಗ್ಗೆ ಪ್ರೀತಿ ಇಲ್ಲ ಅಂದರೆ ಅವರು ಅವಶ್ಯವಾಗಿ ವಿಪರೀತ ಬುದ್ಧಿವುಳ್ಳವರಾಗಿದ್ದಾರೆ. ಪ್ರೀತಿ ಬುದ್ಧಿ ಉಳ್ಳಂತವರು ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ ಮತ್ತು ವಿಪರೀತ ಬುದ್ಧಿ ಉಳ್ಳಂತವರು ವಿನಾಶವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ ಅನ್ನುವ ಮಾತಿನ ಬಗ್ಗೆ ನೀವು ಎಲ್ಲರಿಗೂ ತಿಳಿಸಬಹುದು. ಈ ಮಾತಿನ ಬಗ್ಗೆ ಕೆಲವು ಮನುಷ್ಯರು ಮುನಿಸಿಕೊಳ್ಳುತ್ತಾರೆ. ನಂತರ ಅವರು ನಿಮ್ಮ ಮೇಲೆ ಯಾವುದಾದರೂ ಒಂದು ಕಳಂಕವನ್ನು ಹೊರಿಸುತ್ತಾರೆ. ಜಗಳ ಅಥವಾ ಗಲಾಟೆಯನ್ನು ಮಾಡಲು ಜನ ತಡ ಮಾಡುವುದಿಲ್ಲ. ಅಂತಹ ಸಮಯದಲ್ಲಿ ಯಾರು ಏನನ್ನು ಮಾಡಲು ಸಾಧ್ಯ? ಕೆಲವೊಮ್ಮೆ ಈ ಚಿತ್ರಗಳಿಗೂ ಕೂಡ ಬೆಂಕಿಯನ್ನು ಹಚ್ಚಲು ತಡ ಮಾಡುವುದಿಲ್ಲ. ಪರಮಾತ್ಮ ತಂದೆ ಮಕ್ಕಳಿಗೆ ಸಲಹೆಯನ್ನು ನೀಡುತ್ತಾರೆ, ನೀವು ಈ ಚಿತ್ರಗಳನ್ನು ಇನ್ಶೂರ್ ಮಾಡಿಸಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಚಿತ್ರಗಳ ಹೆಸರಿನಲ್ಲಿ ಇನ್ಶೂರೆನ್ಸ್ ಅನ್ನು ಮಾಡಿಸಿ. ಮಕ್ಕಳ ಸ್ಥಿತಿಯ ಬಗ್ಗೆ ಪರಮಾತ್ಮ ತಂದೆಗೆ ಗೊತ್ತಿದೆ. ಅಪವಿತ್ರ ದೃಷ್ಟಿಯ ಬಗ್ಗೆ ಪರಮಾತ್ಮ ತಂದೆ ಪ್ರತಿದಿನ ತಿಳಿಸುತ್ತಿರುತ್ತಾರೆ. ಮಕ್ಕಳು ತಂದೆಗೆ ಪತ್ರವನ್ನು ಬರೆಯುತ್ತಾರೆ, ಬಾಬಾ ನೀವೇನು ಅಪವಿತ್ರ ದೃಷ್ಟಿಯ ಬಗ್ಗೆ ತಿಳಿಸಿದ್ದೀರೋ ಸಂಪೂರ್ಣ ಸರಿಯಾದ ಮಾತನ್ನೇ ತಿಳಿಸಿದ್ದೀರಾ ಎಂದು. ಈ ಜಗತ್ತು ತಮೋ ಪ್ರಧಾನ ಜಗತ್ತಾಗಿದೆ. ದಿನ ಪ್ರತಿದಿನ ಕಳೆದಂತೆ ಎಲ್ಲರೂ ಇನ್ನೂ ಜಾಸ್ತಿ ತಮೋ ಪ್ರಧಾನರಾಗುತ್ತಾ ಹೋಗುತ್ತಾರೆ. ಜಗತ್ತಿನ ಜನ ತಿಳಿದುಕೊಳ್ಳುತ್ತಾರೆ, ಕಲಿಯುಗ ಈಗ ಇನ್ನೂ ಅಂಬೆಗಾಲನ್ನು ಇಡುತ್ತಿದೆ. ಕಲಿಯುಗ ಇನ್ನು ತನ್ನ ಅಂಬೆಗಾಲಿನ ಮೇಲೆ ನಡೆಯುತ್ತಿದೆ. ಅಂದರೆ ಕಲಿಯುಗ ಅಂಬೆಗಾಲನ್ನು ಇಡುವಂತಹ ಬಾಲಕ ಆಗಿದೆ ಎಂದು ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ. ಅಂದರೆ ಎಲ್ಲರೂ ಅಜ್ಞಾನದ ನಿದ್ದೆಯಲ್ಲಿ ಸಂಪೂರ್ಣ ಮಲಗಿಬಿಟ್ಟಿದ್ದಾರೆ. ಕೆಲವೊಮ್ಮೆ ಕೆಲವೊಮ್ಮೆ ಹೇಳುತ್ತಾರೆ, ಈಗ ಇದು ಮಹಾಭಾರತ ಯುದ್ಧದ ಸಮಯ ಆಗಿದೆ. ಅಂದ ಮೇಲೆ ಈ ಯುದ್ಧದ ಸಮಯದಲ್ಲಿ ಅವಶ್ಯವಾಗಿ ಭಗವಂತ ತಂದೆ ಯಾವುದೋ ಒಂದು ರೂಪದಲ್ಲಿ ಇರಲೇಬೇಕು. ರೂಪದ ಬಗ್ಗೆ ಯಾರೂ ತಿಳಿಸುವುದೇ ಇಲ್ಲ. ಪರಮಾತ್ಮ ತಂದೆ ಅವಶ್ಯವಾಗಿ ಯಾರದ್ದೋ ತನುವಿನಲ್ಲಿ ಪ್ರವೇಶವನ್ನು ಮಾಡಬೇಕು ತಾನೆ. ಭಾಗ್ಯಶಾಲಿ ರಥ ಎಂದು ಗಾಯನವನ್ನು ಮಾಡಲಾಗುತ್ತದೆ.
ಆತ್ಮಕ್ಕೆ ತನ್ನದೇ ಆದ ರಥ ಅಂತೂ ಇರುತ್ತದೆ ತಾನೆ. ಪರಮಾತ್ಮ ತಂದೆ ಈ ಬ್ರಹ್ಮನ ತನುವಿನಲ್ಲಿ ಬಂದು ಪ್ರವೇಶವನ್ನು ಮಾಡುತ್ತಾರೆ. ಈ ಬ್ರಹ್ಮನ ರಥಕ್ಕೆ ಭಾಗ್ಯಶಾಲಿ ರಥ ಎಂದು ಕರೆಯಲಾಗುತ್ತದೆ. ಇನ್ನು ಪರಮಾತ್ಮ ತಂದೆ ನಮ್ಮಂತೆ ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ. ಪರಮಾತ್ಮ ತಂದೆ ಬ್ರಹ್ಮನ ಆತ್ಮದ ಪಕ್ಕದಲ್ಲಿ ಬಂದು ಕುಳಿತುಕೊಂಡು ನಮಗೆ ಜ್ಞಾನವನ್ನು ನೀಡುತ್ತಾರೆ. ತಂದೆ ಎಷ್ಟು ಚೆನ್ನಾಗಿ ಎಲ್ಲಾ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ತ್ರಿಮೂರ್ತಿಯ ಚಿತ್ರ ಕೂಡ ಇದೆ. ತ್ರಿಮೂರ್ತಿ ಬ್ರಹ್ಮ ವಿಷ್ಣು ಶಂಕರ ಎಂದು ಹೇಳುತ್ತಾರೆ. ಅಂದ ಮೇಲೆ ಅವಶ್ಯವಾಗಿ ಬ್ರಹ್ಮ ವಿಷ್ಣು ಶಂಕರರು ಏನನ್ನೋ ಮಾಡಿ ಹೋಗಿರಬೇಕು. ಆದ್ದರಿಂದ ತ್ರಿಮೂರ್ತಿ ಮಾರ್ಗ ಎಂದು ರೋಡಿಗೆ ಹೆಸರನ್ನು ಇಡುತ್ತಾರೆ. ಮನೆಗೂ ಕೂಡ ತ್ರಿಮೂರ್ತಿ ಎಂದು ಹೆಸರನ್ನು ಇಟ್ಟಿದ್ದಾರೆ. ಸುಭಾಷ್ ಮಾರ್ಗ ಎಂದು ಹೇಗೆ ಇಲ್ಲಿ ಹೆಸರನ್ನು ಇಟ್ಟಿದ್ದಾರೆ. ಸುಭಾಷ್ ಅವರ ಇತಿಹಾಸದ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಸುಭಾಷ್ ಅವರು ಇದ್ದು ಹೋದ ನಂತರ ಕುಳಿತು ಅವರ ಇತಿಹಾಸವನ್ನು ಬರೆಯುತ್ತಾರೆ. ನಂತರ ಪುನಃ ಸುಭಾಷ್ ಅವರ ಇತಿಹಾಸವನ್ನು ಬಹಳ ದೊಡ್ಡದಾಗಿ ತೋರಿಸುತ್ತಾರೆ. ಎಷ್ಟೊಂದು ದೊಡ್ಡ ಸ್ಥಿತಿಯ ಮಾತನ್ನು ಬರೆಯುತ್ತಾರೆ, ಮಹಿಮೆಯ ಮಾತನ್ನು ಬರೆಯುತ್ತಾರೆ. ಹೇಗೆ ಗುರುನಾನಕ್ ಅವರ ಪುಸ್ತಕವನ್ನು ಎಷ್ಟು ದೊಡ್ಡದಾಗಿ ನಿರ್ಮಾಣ ಮಾಡಿದ್ದಾರೆ. ಆದರೆ ಗುರುನಾನಕ್ ಅಷ್ಟೊಂದು ಮಾತನ್ನು ತಮ್ಮ ಪುಸ್ತಕದಲ್ಲಿ ಬರೆದಿಲ್ಲ. ಜ್ಞಾನದ ಬದಲು ಭಕ್ತಿಯ ಮಾತನ್ನು ಕುಳಿತು ಬರೆದಿದ್ದಾರೆ. ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಇಲ್ಲಿ ಇಷ್ಟೆಲ್ಲಾ ಚಿತ್ರವನ್ನು ನಿರ್ಮಾಣ ಮಾಡಿಸಲಾಗುತ್ತದೆ. ನಿಮಗೆ ಇದು ಕೂಡ ಗೊತ್ತಿದೆ, ಈ ಕಣ್ಣಿಗೆ ಏನೆಲ್ಲಾ ಕಾಣಿಸುತ್ತಿದೆಯೋ ಅದೆಲ್ಲವೂ ಭಸ್ಮ ಆಗಲೇಬೇಕು. ಇನ್ನು ಆತ್ಮ ಅಂತೂ ಇಲ್ಲಿ ಉಳಿಯಲು ಸಾಧ್ಯ ಇಲ್ಲ. ಅವಶ್ಯವಾಗಿ ಆತ್ಮ ವಾಪಸ್ ಮನೆಗೆ ಹೋಗುತ್ತದೆ. ಇಂತಿಂತಹ ಜ್ಞಾನದ ಮಾತು ಎಲ್ಲರ ಬುದ್ಧಿಯಲ್ಲೂ ಧಾರಣೆ ಆಗುವುದಿಲ್ಲ. ಒಂದು ವೇಳೆ ಜ್ಞಾನ ಬುದ್ಧಿಯಲ್ಲಿ ಧಾರಣೆ ಆದರೆ ಅವರು ಕ್ಲಾಸನ್ನು ಏಕೆ ನಡೆಸುವುದಿಲ್ಲ? ಏಳು ವರ್ಷ ಎಂಟು ವರ್ಷ ಜ್ಞಾನವನ್ನು ಕೇಳಿದ ನಂತರವೂ ಕ್ಲಾಸನ್ನು ನಡೆಸುವಷ್ಟು ಮಕ್ಕಳು ಏಕೆ ತಯಾರಾಗುವುದಿಲ್ಲ? ಬಹಳಷ್ಟು ಸ್ಥಾನದಲ್ಲಿ ಈ ರೀತಿ ಅನೇಕರು ಕ್ಲಾಸನ್ನು ನಡೆಸುತ್ತಾರೆ. ಆದರೂ ಕೂಡ ತಿಳಿದುಕೊಳ್ಳುತ್ತಾರೆ ಮಾತೆಯರ ಪದವಿ ಶ್ರೇಷ್ಠ ಆಗಿದೆ ಎಂದು. ಚಿತ್ರ ಅಂತೂ ಬಹಳಷ್ಟು ಇದೆ. ಆದರೂ ಕೂಡ ಮುರುಳಿಯನ್ನು ಧಾರಣೆ ಮಾಡಿಕೊಂಡು ಮುರುಳಿಯ ಬಗ್ಗೆ ಸ್ವಲ್ಪ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಜ್ಞಾನವನ್ನು ಯಾರು ಬೇಕಾದರೂ ತಿಳಿಸಬಹುದು. ಈ ಕಾರ್ಯವನ್ನು ಯಾರು ಬೇಕಾದರೂ ಮಾಡಬಹುದು. ಜ್ಞಾನವನ್ನು ತಿಳಿಸುವುದು ಬಹಳ ಸಹಜ ಆಗಿದೆ. ಆದರೂ ಕೂಡ ಜ್ಞಾನವನ್ನು ಹೇಳಲು ಬ್ರಾಹ್ಮಣಿಯರು ಬೇಕು ಎಂದು ಏಕೆ ಬ್ರಾಹ್ಮಣಿಯರನ್ನು ಕೇಳುತ್ತಾರೋ ಗೊತ್ತಿಲ್ಲ. ಬ್ರಾಹ್ಮಣಿಯರು ಬೇರೆ ಯಾವುದಾದರೂ ಸ್ಥಾನಕ್ಕೆ ಹೋದರೆ ಮುನಿಸಿಕೊಂಡು ಕ್ಲಾಸಿಗೆ ಬರುವುದನ್ನು ಬಿಟ್ಟು ಮನೆಯಲ್ಲೇ ಕುಳಿತುಕೊಳ್ಳುತ್ತಾರೆ. ಬ್ರಾಹ್ಮಣಿಯರು ಬೇರೆ ಸ್ಥಾನಕ್ಕೆ ಹೋದ ತಕ್ಷಣ ಕ್ಲಾಸಿಗೆ ಬರುವುದಿಲ್ಲ. ಪರಸ್ಪರ ಬಹಳಷ್ಟು ಕಿರಿಕಿರಿಯನ್ನು ಮಾಡಿಕೊಳ್ಳುತ್ತಾರೆ. ಯಾರು ಬೇಕಾದರೂ ಇಲ್ಲಿ ಕುಳಿತು ಮುರುಳಿಯನ್ನು ನುಡಿಸಬಹುದು.
ಜ್ಞಾನವನ್ನು ಕೇಳಲು ಏಕೆ ಬರುತ್ತಿಲ್ಲ ಎಂದು ಅವರನ್ನು ಕೇಳಿದರೆ ಅವರು ಹೇಳುತ್ತಾರೆ, ಜ್ಞಾನವನ್ನು ಕೇಳಲು ನಮಗೆ ಪುರ್ಸೊತ್ತಿಲ್ಲ ಎಂದು. ನೀವು ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳಬೇಕು ಮತ್ತು ಅನ್ಯರ ಕಲ್ಯಾಣವನ್ನು ಮಾಡಬೇಕು. ಇದು ಬಹಳ ದೊಡ್ಡ ಸಂಪಾದನೆ ಆಗಿದೆ. ಸತ್ಯ ಸಂಪಾದನೆಯನ್ನು ಮಾಡಿಸಬೇಕು. ಆಗ ಮನುಷ್ಯರ ಜೀವನ ವಜ್ರ ಸಮಾನ ಆಗುತ್ತದೆ. ಮನುಷ್ಯರ ಜೀವನವನ್ನು ವಜ್ರ ಸಮಾನ ರೂಪಿಸುವುದಕ್ಕೋಸ್ಕರ ಸತ್ಯ ಸಂಪಾದನೆಯನ್ನು ಮಾಡಿಸಬೇಕು. ಸ್ವರ್ಗಕ್ಕಂತೂ ಎಲ್ಲರೂ ಹೋಗುತ್ತೀರಾ ತಾನೆ? ಸ್ವರ್ಗದಲ್ಲಿ ಎಲ್ಲರೂ ಸದಾ ಸುಖಿಗಳಾಗಿ ಇರುತ್ತೀರಾ ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಸ್ವರ್ಗದಲ್ಲಿ ಪ್ರಜೆಗಳಿಗೆ ಕಡಿಮೆ ಆಯಸ್ಸಿರುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲ, ಪ್ರಜೆಗಳು ಕೂಡ ಸ್ವರ್ಗದಲ್ಲಿ ದೀರ್ಘಾಯಸ್ಸುಳ್ಳವರಾಗಿರುತ್ತಾರೆ. ಏಕೆಂದರೆ ಸ್ವರ್ಗ ಅಮರಲೋಕ ಆಗಿದೆ. ಇನ್ನು ಪದವಿಯಲ್ಲಿ ಸಣ್ಣ ಪದವಿ ಮತ್ತು ದೊಡ್ಡ ಪದವಿ ಇರುತ್ತದೆ. ಪದವಿಯಲ್ಲಿ ಅಂತರ ಇರುತ್ತದೆ. ಯಾವುದಾದರೂ ಟಾಪಿಕ್ನ ಬಗ್ಗೆ ನೀವು ಕ್ಲಾಸನ್ನು ಮಾಡಬೇಕು. ನಮಗೆ ಒಳ್ಳೆಯ ಬ್ರಾಹ್ಮಣಿ ಬೇಕು ಎಂದು ನೀವು ಏಕೆ ಹೇಳುತ್ತೀರಾ? ನೀವು ಪರಸ್ಪರ ಸೇರಿ ಕ್ಲಾಸನ್ನು ನಡೆಸಬಹುದು. ನೀವು ಬ್ರಾಹ್ಮಣಿ ಬೇಕು ಎಂದು ಕೂಗುತ್ತಾ ಕುಳಿತುಕೊಳ್ಳಬಾರದು. ಕೆಲವು ಮಕ್ಕಳಿಗೆ ಅಹಂಕಾರ ಬರುತ್ತದೆ. ಅಹಂಕಾರಕ್ಕೆ ವಶಾಗಿ ಈ ಸಣ್ಣ ಸಣ್ಣ ಬಾಲಕಿಯರು ನಮಗೆ ಏನು ಜ್ಞಾನವನ್ನು ತಿಳಿಸುತ್ತಾರೆ ಎಂದು ಕೆಲವರು ಹೇಳುತ್ತಾರೆ. ಈ ರೀತಿ ಮಾಯೆಯ ವಿಘ್ನ ಬಹಳಷ್ಟು ಬರುತ್ತದೆ. ಬುದ್ಧಿಯಲ್ಲಿ ಜ್ಞಾನ ಕುಳಿತುಕೊಳ್ಳುವುದೇ ಇಲ್ಲ. ಪರಮಾತ್ಮ ತಂದೆ ಮಕ್ಕಳಿಗೆ ಪ್ರತಿದಿನ ತಿಳಿಸುತ್ತಾರೆ. ಶಿವತಂದೆಯಂತೂ ಟಾಪಿಕ್ನ ಬಗ್ಗೆ ಜ್ಞಾನವನ್ನು ತಿಳಿಸುವುದಿಲ್ಲ. ಶಿವತಂದೆ ಸಾಗರ ಆಗಿದ್ದಾರೆ. ಶಿವತಂದೆ ಜ್ಞಾನದ ಸಾಗರ ಆಗಿ ಜ್ಞಾನದ ಅಲೆಯನ್ನು ಮಕ್ಕಳ ಸಮ್ಮುಖದಲ್ಲಿ ಬೀಸುತ್ತಿರುತ್ತಾರೆ. ಜ್ಞಾನದ ಅಲೆಗಳು ಬಂದು ಮಕ್ಕಳಿಗೆ ತಾಕುತ್ತಿರುತ್ತದೆ. ಕೆಲವೊಮ್ಮೆ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಇನ್ನು ಕೆಲವೊಮ್ಮೆ ಹೊರಗಡೆ ಜಗತ್ತಿನವರಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಮುರುಳಿಯಂತೂ ಎಲ್ಲರಿಗೂ ಸಿಗುತ್ತದೆ. ಒಂದು ವೇಳೆ ನಿಮಗೆ ಅಕ್ಷರ ಜ್ಞಾನ ಇರದೇ ಇದ್ದರೆ ಓದುವುದನ್ನು ಕಲಿಯಬೇಕು. ಇನ್ನು ಸ್ವಯಂನ ಉನ್ನತಿಗೋಸ್ಕರ ಪುರುಷಾರ್ಥವನ್ನು ಮಾಡಬೇಕು. ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳಬೇಕು, ಅನ್ಯರ ಕಲ್ಯಾಣವನ್ನು ಮಾಡಬೇಕು. ಈ ಬ್ರಹ್ಮ ತಂದೆ ಕೂಡ ಜ್ಞಾನವನ್ನು ತಿಳಿಸಬಹುದು, ಆದರೆ ಮಕ್ಕಳ ಬುದ್ಧಿಯೋಗ ಶಿವತಂದೆಯ ಜೊತೆಗೆ ಜೋಡಣೆ ಆಗಿರಬೇಕು. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸದಾ ತಿಳಿದುಕೊಳ್ಳಿ, ಶಿವತಂದೆ ನಮಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಎಂದು. ಶಿವತಂದೆಯನ್ನು ನೆನಪು ಮಾಡಿ. ಶಿವತಂದೆ ಪರಮಧಾಮದಿಂದ ಈ ಸೃಷ್ಟಿಗೆ ಬಂದಿದ್ದಾರೆ. ಶಿವತಂದೆ ಮುರುಳಿಯನ್ನು ನುಡಿಸುತ್ತಿದ್ದಾರೆ. ಈ ಬ್ರಹ್ಮ ತಂದೆ ಪರಮಧಾಮದಿಂದ ಬಂದು ಮುರುಳಿಯನ್ನು ನುಡಿಸುವುದಿಲ್ಲ. ತಿಳಿದುಕೊಳ್ಳಿ, ಶಿವತಂದೆ ಬ್ರಹ್ಮನ ತನುವಿನಲ್ಲಿ ಬಂದು ನಮಗೆ ಮುರುಳಿಯನ್ನು ನುಡಿಸುತ್ತಿದ್ದಾರೆ ಎಂದು.
ಸದಾ ಶಿವತಂದೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಅನ್ನುವ ಮಾತು ಬುದ್ಧಿಯಲ್ಲಿ ನೆನಪಿನಲ್ಲಿ ಇರಬೇಕು. ಯಥಾರ್ಥ ರೀತಿಯಲ್ಲಿ ತಂದೆಯ ನೆನಪು ಬುದ್ಧಿಯಲ್ಲಿ ಇದ್ದರೆ ಇದು ಕೂಡ ನೆನಪಿನ ಯಾತ್ರೆಯಾಗಿದೆ. ಶಿವತಂದೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಅನ್ನುವುದು ಯಥಾರ್ಥವಾಗಿ ಬುದ್ಧಿಯಲ್ಲಿ ಇದ್ದರೆ ಇದು ಕೂಡ ನೆನಪಿನ ಯಾತ್ರೆಯಾಗಿದೆ. ಆದರೆ ಇಲ್ಲಿ ಕುಳಿತಿದ್ದರೂ ಕೂಡ ಅನೇಕ ಮಕ್ಕಳ ಬುದ್ಧಿಯೋಗ ಆ ಕಡೆ ಈ ಕಡೆ ಹೋಗಿಬಿಡುತ್ತದೆ. ಇಲ್ಲಿ ನೀವು ಚೆನ್ನಾಗಿ ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗಬಹುದು. ಇಲ್ಲದಿದ್ದರೆ ಇಲ್ಲಿ ಕುಳಿತಿದ್ದರೂ ಕೂಡ ನಿಮಗೆ ನಿಮ್ಮ ಊರು ಅಥವಾ ಹಳ್ಳಿಯ ನೆನಪು ಬರುತ್ತಿರುತ್ತದೆ, ನಿಮ್ಮ ಮನೆ ಮತ್ತು ವ್ಯವಹಾರದ ನೆನಪು ಬರುತ್ತಿರುತ್ತದೆ. ಕೆಲವರಿಗೆ ಮಧುಬನದಲ್ಲಿ ಕುಳಿತಿದ್ದರೂ ತಮ್ಮ ಮನೆ ಮತ್ತು ವ್ಯವಹಾರದ ನೆನಪು ಬರುತ್ತಿರುತ್ತದೆ. ಬುದ್ಧಿಯಲ್ಲಿ ಸದಾ ಈ ಮಾತಿನ ಸ್ಮೃತಿ ಇರಬೇಕು. ಪರಮಾತ್ಮ ಶಿವ ತಂದೆ ಬ್ರಹ್ಮನ ತನುವಿನಲ್ಲಿ ಕುಳಿತು ಇಲ್ಲಿ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಎಂದು ನಾವು ಶಿವತಂದೆಯ ನೆನಪಿನಲ್ಲಿ ಸ್ಥಿತಾಗಿ ಮುರುಳಿಯನ್ನು ಕೇಳುತ್ತಿದ್ದೆವು. ನಂತರ ಪುನಃ ನನ್ನ ಬುದ್ಧಿಯೋಗ ಬೇರೆ ಎಲ್ಲೋ ಓಡಿ ಹೋಯಿತು. ಅಂದರೆ ತಂದೆಯ ನೆನಪಿನಲ್ಲಿ ನಾನು ಮುರುಳಿಯನ್ನು ಕೇಳುತ್ತಿದ್ದೆ, ನಂತರ ಪುನಃ ಬುದ್ಧಿಯೋಗ ಬೇರೆ ಕಡೆ ಅಲೆದಾಡಲು ಪ್ರಾರಂಭ ಆಯಿತು. ಅನೇಕ ಮಕ್ಕಳ ಬುದ್ಧಿಯೋಗ ಬೇರೆ ಬೇರೆ ಕಡೆ ಹೋಗಿಬಿಡುತ್ತದೆ. ಇಲ್ಲಿ ನೀವು ಚೆನ್ನಾಗಿ ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗಬಹುದು. ನಿಮಗೆ ಗೊತ್ತಿದೆ, ಶಿವತಂದೆ ಪರಮಧಾಮದಿಂದ ಬಂದಿದ್ದಾರೆ. ಹೊರಗಡೆ ಜಗತ್ತಿನಲ್ಲಿ ಹಳ್ಳಿ ಮುಂತಾದ ಸ್ಥಾನದಲ್ಲಿ ಇರುವಂತವರಿಗೆ ಶಿವತಂದೆ ಪರಮಧಾಮದಿಂದ ಬಂದಿದ್ದಾರೆ ಅನ್ನುವ ಸ್ಮೃತಿ ಇರುವುದಿಲ್ಲ. ಕೆಲವು ಮಕ್ಕಳು ತಿಳಿದುಕೊಳ್ಳುತ್ತಾರೆ, ಶಿವತಂದೆಯ ಮುರುಳಿಯನ್ನು ನಾನು ಈ ಕಿವಿಗಳ ಮೂಲಕ ಕೇಳುತ್ತಿದ್ದೇನೆ, ಶಿವತಂದೆ ತಿಳಿಸುತ್ತಿರುವ ಜ್ಞಾನವನ್ನು ಈ ಕಿವಿಗಳ ಮೂಲಕ ಕೇಳಿಸಿಕೊಳ್ಳುತ್ತಿದ್ದೇನೆ ಅನ್ನುವ ಸ್ಮೃತಿ ಇದ್ದಾಗ ಯಾರು ಜ್ಞಾನವನ್ನು ತಿಳಿಸುತ್ತಿದ್ದಾರೋ ಅವರ ಹೆಸರು ರೂಪ ನೆನಪಿಗೆ ಬರುವುದಿಲ್ಲ. ಎಲ್ಲದಕ್ಕೂ ಆಧಾರ ಜ್ಞಾನ ಆಗಿದೆ. ಶಿವತಂದೆಯ ಮುರುಳಿಯನ್ನು ನಾನು ಕೇಳುತ್ತಿದ್ದೇನೆ ಅನ್ನುವ ವಿಚಾರ ಆಂತರ್ಯದಲ್ಲಿ ಇರಬೇಕು. ಇಂತಹ ಸಹೋದರಿ ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಅನ್ನುವ ವಿಚಾರ ಬುದ್ಧಿಯಲ್ಲಿ ಇರಬಾರದು. ಶಿವತಂದೆಯ ಮುರುಳಿಯನ್ನು ನಾನು ಕೇಳುತ್ತಿದ್ದೇನೆ ಎಂದು ತಿಳಿದುಕೊಳ್ಳುವುದು ಕೂಡ ತಂದೆಯ ನೆನಪಿನಲ್ಲಿ ಸ್ಥಿತಾಗಲು ಯುಕ್ತಿಯಾಗಿದೆ ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಎಷ್ಟು ಸಮಯದವರೆಗೂ ನಾನು ಮುರುಳಿಯನ್ನು ಕೇಳುತ್ತಿರುತ್ತೇನೋ ಅಷ್ಟು ಸಮಯದವರೆಗೂ ತಂದೆಯ ನೆನಪಿನಲ್ಲೇ ಇರುತ್ತೇನೆ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲ, ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅನೇಕ ಮಕ್ಕಳ ಬುದ್ಧಿಯೋಗ ಹೊರಗಡೆ ಜಗತ್ತಿನಲ್ಲಿ ಬೇರೆ ಬೇರೆ ಕಡೆ ಅಲೆದಾಡುತ್ತಿರುತ್ತದೆ. ಕೆಲವರಿಗೆ ತಮ್ಮ ಹೊಲಗದ್ದೆಯ ನೆನಪು ಬರುತ್ತಿರುತ್ತದೆ. ಬುದ್ಧಿಯೋಗ ಹೊರಗಡೆ ಎಲ್ಲೂ ಅಲೆದಾಡಬಾರದು. ಶಿವತಂದೆಯನ್ನು ನೆನಪು ಮಾಡುವ ಮಾತಿನಲ್ಲಿ ಯಾವುದೇ ಪ್ರಕಾರದ ಕಷ್ಟ ಇಲ್ಲ. ಆದರೆ ಮಾಯೆ ತಂದೆಯನ್ನು ನೆನಪು ಮಾಡಲು ಬಿಡುವುದಿಲ್ಲ.
ಇಡೀ ದಿನ ಶಿವ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಲು ಸಾಧ್ಯ ಇಲ್ಲ. ಏಕೆಂದರೆ ಬೇರೆ ಬೇರೆ ಪ್ರಕಾರದ ವಿಚಾರ ಮಕ್ಕಳಿಗೆ ಬರುತ್ತಿರುತ್ತದೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಮಕ್ಕಳು ತಂದೆಯನ್ನು ನೆನಪು ಮಾಡುತ್ತಾರೆ. ಮಕ್ಕಳು ನಂಬರ್ ವಾರಾಗಿ ಪುರುಷಾರ್ಥವನ್ನು ಮಾಡುತ್ತಾರೆ. ಯಾರು ಬಹಳಷ್ಟು ಸಮೀಪದಲ್ಲಿ ಇದ್ದಾರೋ ಅವರ ಬುದ್ಧಿಯಲ್ಲಿ ಜ್ಞಾನ ಚೆನ್ನಾಗಿ ಧಾರಣೆ ಆಗುತ್ತದೆ. ಎಲ್ಲರೂ ಎಂಟು ಮಣಿಗಳ ಮಾಲೆಯಲ್ಲಿ ಬರಲು ಸಾಧ್ಯ ಇಲ್ಲ. ಜ್ಞಾನ, ಯೋಗ, ದೈವಿ ಗುಣ ಎಲ್ಲಾ ಮಾತನ್ನು ಕೂಡ ಪ್ರತಿಯೊಬ್ಬರಲ್ಲೂ ನೋಡಬೇಕಾಗುತ್ತದೆ. ನನ್ನಲ್ಲಿ ಯಾವುದೇ ಪ್ರಕಾರದ ಅವಗುಣ ಅಂತೂ ಇಲ್ಲ ತಾನೆ. ಮಾಯೆಗೆ ವಶಾಗಿ ನಾನು ಯಾವುದೇ ಪ್ರಕಾರದ ವಿಕರ್ಮವನ್ನು ಮಾಡುತ್ತಿಲ್ಲ ತಾನೆ. ಕೆಲವು ಮಕ್ಕಳಿಗೆ ಬಹಳಷ್ಟು ಆಸೆ ಇರುತ್ತದೆ. ಕೆಲವು ಮಕ್ಕಳು ಬಹಳಷ್ಟು ಲೋಭಕ್ಕೆ ವಶ ಆಗುತ್ತಾರೆ. ಆಸೆಯ ಭೂತ ಅಂತೂ ಇದೆ ತಾನೆ, ಲೋಭದ ಭೂತ ಅಂತೂ ಇದೆ ತಾನೆ. ಮಾಯೆ ಆ ಮಕ್ಕಳಲ್ಲಿ ಹೇಗೆ ಪ್ರವೇಶವನ್ನು ಮಾಡುತ್ತದೆ ಅಂದರೆ ಅವರು ಇಡೀ ದಿನ ಹಸಿವು ಹಸಿವು ಎಂದು ಹೇಳುತ್ತಿರುತ್ತಾರೆ. ಹೊಟ್ಟೆಗೋಸ್ಕರ ಅದನ್ನು ತಿನ್ನಬೇಕು, ಇದನ್ನು ತಿನ್ನಬೇಕು, ಊಟ ಮಾಡಿ ಮಾಡಿ ಹೊಟ್ಟೆಯನ್ನು ಬೆಳೆಸಿಕೊಳ್ಳಬೇಕು ಎಂದು ವಿಚಾರವನ್ನು ಮಾಡುತ್ತಿರುತ್ತಾರೆ. ಕೆಲವರಿಗೆ ಆಹಾರದಲ್ಲಿ ಬಹಳಷ್ಟು ಆಸಕ್ತಿ ಇರುತ್ತದೆ. ಕೆಲವರಿಗೆ ಭೋಜನವನ್ನು ಸ್ವೀಕಾರ ಮಾಡುವ ವಿಷಯದಲ್ಲಿ ಬಹಳಷ್ಟು ಆಸಕ್ತಿ ಇರುತ್ತದೆ. ಕಾಯಿದೆಗನುಸಾರವಾಗಿ ನೀವು ಊಟವನ್ನು ಮಾಡಬೇಕು. ನಿಮ್ಮ ಭೋಜನ ಕೂಡ ಕಾಯಿದೆಗನುಸಾರವಾಗಿ ಇರಬೇಕು. ಬಹಳಷ್ಟು ಜನ ಮಕ್ಕಳಿದ್ದಾರೆ. ಈಗ ಇಲ್ಲಿ ತಂದೆಯ ಬಳಿ ಬಹಳಷ್ಟು ಜನ ಮಕ್ಕಳಿದ್ದಾರೆ. ಇನ್ನು ಅನೇಕರು ತಂದೆಗೆ ಮಕ್ಕಳಾಗುತ್ತಾರೆ. ಎಷ್ಟೊಂದು ಜನ ಬ್ರಾಹ್ಮಣ ಬ್ರಾಹ್ಮಣಿಯರಾಗುತ್ತಾರೆ. ಮಕ್ಕಳಿಗೆ ತಂದೆ ತಿಳಿಸುತ್ತಾರೆ, ನೀವು ಬ್ರಾಹ್ಮಣರಾಗಿ ಕುಳಿತುಕೊಳ್ಳಿ. ಮಾತೆಯರನ್ನೇ ತಂದೆ ಮುಂದೆ ಇಡುತ್ತಾರೆ. ಶಿವಶಕ್ತಿ ಭಾರತ ಮಾತೆಯರಿಗೆ ಜಯವಾಗಲಿ ಎಂದು ಹೇಳಲಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಮತ್ತು ತಂದೆಯನ್ನು ನೆನಪು ಮಾಡಿ. ಸ್ವದರ್ಶನ ಚಕ್ರವನ್ನು ತಿರುಗಿಸುತ್ತಾ ಇರಿ. ಬ್ರಾಹ್ಮಣರಾದ ನೀವು ಸ್ವದರ್ಶನ ಚಕ್ರಧಾರಿಗಳಾಗಿದ್ದೀರಾ. ಹೊಸಬರು ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ನೀವು ಸರ್ವೋತ್ತಮ ಬ್ರಹ್ಮ ಮುಖವಂಶಾವಳಿ ಬ್ರಾಹ್ಮಣ ಕುಲಭೂಷಣರು, ಸ್ವದರ್ಶನ ಚಕ್ರಧಾರಿಗಳಾಗಿದ್ದೀರಾ. ಹೊಸಬರು ಈ ಜ್ಞಾನದ ಮಾತನ್ನು ಕೇಳಿದರೆ ವಿಷ್ಣುವಿನ ಕೈಯಲ್ಲಿ ಸ್ವದರ್ಶನ ಚಕ್ರ ಇದೆ ಎಂದು ಅವರು ಹೇಳುತ್ತಾರೆ. ನಂತರ ಪುನಃ ಇಲ್ಲಿ ಎಲ್ಲರಿಗೂ ಸ್ವದರ್ಶನ ಚಕ್ರಧಾರಿ ಎಂದು ನೀವು ಹೇಳುತ್ತೀರಾ. ಎಲ್ಲರಿಗೂ ಸ್ವದರ್ಶನ ಚಕ್ರಧಾರಿ ಎಂದು ಕರೆಯುವುದನ್ನು ನಾವು ಒಪ್ಪಿಕೊಳ್ಳುವುದಿಲ್ಲ ಎಂದು ಹೇಳುತ್ತಾರೆ. ಆದ್ದರಿಂದ ಹೊಸ ಹೊಸ ಮಕ್ಕಳಿಗೆ ಈ ಸಭೆಗೆ ಬರಲು ತಂದೆ ಅನುಮತಿಯನ್ನು ನೀಡುವುದಿಲ್ಲ. ಏಕೆಂದರೆ ಹೊಸಬರು ಈ ಜ್ಞಾನವನ್ನು ತಿಳಿದುಕೊಳ್ಳಲು ಸಾಧ್ಯ ಇಲ್ಲ. ಕೆಲವರು ಪುನಃ ನಾವೇನು ಬುದ್ಧಿಹೀನರಾಗಿದ್ದೇವೇನು, ನಮಗೆ ಏಕೆ ನಿಮ್ಮ ಸಭೆಗೆ ಬರಲು ಬಿಡುತ್ತಿಲ್ಲ ಎಂದು ಮುನಿಸಿಕೊಳ್ಳುತ್ತಾರೆ. ಏಕೆಂದರೆ ಜಗತ್ತಿನಲ್ಲಿರುವ ಅನ್ಯ ಸತ್ಸಂಗಕ್ಕೆ ಯಾರು ಬೇಕಾದರೂ ಹೋಗುತ್ತಾರೆ. ಅಲ್ಲಿ ಶಾಸ್ತ್ರದ ಮಾತನ್ನು ಓದಿ ಹೇಳಲಾಗುತ್ತದೆ.
ಆ ಶಾಸ್ತ್ರದ ಮಾತನ್ನು ಕೇಳಲು ಪ್ರತಿಯೊಬ್ಬರಿಗೂ ಅಧಿಕಾರ ಇದೆ ಎಂದು ಹೇಳುತ್ತಾರೆ. ಆದರೆ ಇಲ್ಲಿ ತಂದೆಯ ಸಭೆಗೆ ಯಾರಾದರೂ ಬರುವಾಗ ನೀವು ಬಹಳಷ್ಟು ಎಚ್ಚರಿಕೆಯಿಂದ ಅವರನ್ನು ಕರೆದುಕೊಂಡು ಬರಬೇಕು. ಇದು ಈಶ್ವರೀಯ ಜ್ಞಾನ ಆಗಿದೆ. ಈ ಈಶ್ವರೀಯ ಜ್ಞಾನ ಎಲ್ಲರ ಬುದ್ಧಿಯಲ್ಲೂ ಧಾರಣೆ ಆಗುವುದಿಲ್ಲ. ಬುದ್ಧಿಯಲ್ಲಿ ಈಶ್ವರನ ಜ್ಞಾನ ಧಾರಣೆ ಆಗದೇ ಇದ್ದರೆ ಅವರು ಮುನಿಸಿಕೊಳ್ಳುತ್ತಾರೆ. ನೀವು ನಿಮ್ಮ ಚಿತ್ರಗಳ ರಕ್ಷಣೆಯನ್ನು ಮಾಡಬೇಕು. ಇದು ಅಸುರಿ ಜಗತ್ತಾಗಿದೆ. ಈಗ ನಮ್ಮ ದೈವಿ ಜಗತ್ತನ್ನು ನಾವು ಸ್ಥಾಪನೆ ಮಾಡಬೇಕು. ಹೇಗೆ ಧರ್ಮವನ್ನು ಸ್ಥಾಪನೆ ಮಾಡುವುದಕ್ಕೋಸ್ಕರ ಕ್ರೈಸ್ಟ್ ಬಂದರು, ಅದೇ ರೀತಿ ಪರಮಾತ್ಮ ತಂದೆ ದೈವಿ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಾರೆ. ಈ ಜ್ಞಾನ ಮಾರ್ಗದಲ್ಲಿ ಹಿಂಸೆಯ ಯಾವ ಮಾತೂ ಇಲ್ಲ. ಇಲ್ಲಿ ನೀವು ಕಾಮವಿಕಾರಕ್ಕೂ ವಶಾಗಿ ಹಿಂಸೆಯನ್ನು ಮಾಡುವುದಿಲ್ಲ ಮತ್ತು ಯಾವುದೇ ಪ್ರಕಾರದಿಂದ ಸ್ಥೂಲ ರೂಪದಲ್ಲಿ ಹಿಂಸೆಯನ್ನು ಮಾಡುವುದಿಲ್ಲ. ಪರಮಾತ್ಮ ತಂದೆ ನಮ್ಮ ಕೊಳಕಾದ ಬಟ್ಟೆಯನ್ನು ಸ್ವಚ್ಛಗೊಳಿಸಿದರು ಎಂದು ಗಾಯನ ಇದೆ. ಮನುಷ್ಯರು ಸಂಪೂರ್ಣ ಘೋರವಾದ ಅಂಧಕಾರದಲ್ಲಿ ಇದ್ದಾರೆ. ಪರಮಾತ್ಮ ತಂದೆ ಬಂದು ಘೋರ ಅಂಧಕಾರದಿಂದ ಘೋರ ಪ್ರಕಾಶದ ಕಡೆ ಕರೆದುಕೊಂಡು ಹೋಗುತ್ತಾರೆ. ಕೆಲವರು ಬಾಬಾ ಬಾಬಾ ಎಂದು ಕರೆದು ಬಾಬಾರವರಿಂದ ಮುಖವನ್ನು ತಿರುಗಿಸಿಕೊಂಡು ಬಿಡುತ್ತಾರೆ. ಶಿಕ್ಷಣವನ್ನು ಕಲಿಯುವುದನ್ನು ಬಿಟ್ಟು ಬಿಡುತ್ತಾರೆ. ಭಗವಂತ ತಂದೆ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುವುದಕ್ಕೋಸ್ಕರ ಶಿಕ್ಷಣವನ್ನು ಕಲಿಸುತ್ತಾರೆ. ಆದರೆ ಇಂತಹ ಶಿಕ್ಷಣವನ್ನು ಕಲಿಯುವುದನ್ನು ಬಿಡುವವರಿಗೆ ಮಹಾನ್ ಮೂರ್ಖರು ಎಂದು ಕರೆಯಲಾಗುತ್ತದೆ. ಯಾರು ಇಂತಹ ತಂದೆ ಕಲಿಸುತ್ತಿರುವಂತಹ ಜ್ಞಾನದ ಶಿಕ್ಷಣವನ್ನು ಕಲಿಯುವುದನ್ನು ಬಿಡುತ್ತಾರೋ ಅವರಿಗೆ ಮಹಾನ್ ಮೂರ್ಖರು ಎಂದು ಕರೆಯಲಾಗುತ್ತದೆ. ಇಲ್ಲಿ ನಿಮಗೆ ಅಪಾರ ಖಜಾನೆ ಪ್ರಾಪ್ತಿಯಾಗುತ್ತಿದೆ. ಇಂತಹ ತಂದೆಯ ಕೈಯನ್ನು ಎಂದೂ ಕೂಡ ಬಿಡಬಾರದು. ಒಂದು ಗೀತೆ ಕೂಡ ಇದೆ, ಪರಮಾತ್ಮ ತಂದೆ ನೀವು ಪ್ರೀತಿ ಮಾಡಿ ಅಥವಾ ತಿರಸ್ಕಾರ ಮಾಡಿ, ನಾವು ಎಂದೂ ಕೂಡ ನಿಮ್ಮ ಮನೆಯ ಬಾಗಿಲನ್ನು ಬಿಡುವುದಿಲ್ಲ ಎಂದು. ಬೇಹದ್ದಿನ ರಾಜ್ಯಭಾಗ್ಯವನ್ನು ನೀಡಲು ತಂದೆ ಬಂದಿದ್ದಾರೆ. ಇಲ್ಲಿ ತ್ಯಾಗ ಮಾಡುವಂತಹ ಯಾವ ಮಾತು ಇಲ್ಲ. ಇನ್ನು ನೀವು ಒಳ್ಳೆಯ ಲಕ್ಷಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಅನೇಕ ಮಹಿಳೆಯರು ಬಾಬಾರವರಿಗೆ ರಿಪೋರ್ಟ್ ಅನ್ನು ಬರೆಯುತ್ತಾರೆ, ಬಾಬಾ ಇಂಥವರು ನಮಗೆ ಬಹಳಷ್ಟು ಕಾಟವನ್ನು ಕೊಡುತ್ತಾರೆ ಎಂದು. ವರ್ತಮಾನ ಸಮಯದ
ಮಹಾನ್ ಮೂರ್ಖರು ಎಂದು ಕರೆಯಲಾಗುತ್ತದೆ. ಇಲ್ಲಿ ನಿಮಗೆ ಅಪಾರ ಖಜಾನೆ ಪ್ರಾಪ್ತಿಯಾಗುತ್ತಿದೆ. ಇಂತಹ ತಂದೆಯ ಕೈಯನ್ನು ಎಂದೂ ಕೂಡ ಬಿಡಬಾರದು. ಒಂದು ಗೀತೆ ಕೂಡ ಇದೆ, ಪರಮಾತ್ಮ ತಂದೆ ನೀವು ಪ್ರೀತಿ ಮಾಡಿ ಅಥವಾ ತಿರಸ್ಕಾರ ಮಾಡಿ, ನಾವು ಎಂದೂ ಕೂಡ ನಿಮ್ಮ ಮನೆಯ ಬಾಗಿಲನ್ನು ಬಿಡುವುದಿಲ್ಲ ಎಂದು. ಬೇಹದ್ದಿನ ರಾಜ್ಯಭಾಗ್ಯವನ್ನು ನೀಡಲು ತಂದೆ ಬಂದಿದ್ದಾರೆ. ಇಲ್ಲಿ ತ್ಯಾಗ ಮಾಡುವಂತಹ ಯಾವ ಮಾತು ಇಲ್ಲ. ಇನ್ನು ನೀವು ಒಳ್ಳೆಯ ಲಕ್ಷಣವನ್ನು ಧಾರಣೆ ಮಾಡಿಕೊಳ್ಳಬೇಕು.
ಅನೇಕ ಮಹಿಳೆಯರು ಬಾಬಾರವರಿಗೆ ರಿಪೋರ್ಟ್ ಅನ್ನು ಬರೆಯುತ್ತಾರೆ, ಬಾಬಾ ಇಂಥವರು ನಮಗೆ ಬಹಳಷ್ಟು ಕಾಟವನ್ನು ಕೊಡುತ್ತಾರೆ ಎಂದು. ವರ್ತಮಾನ ಸಮಯದ ಜನ ಬಹಳಷ್ಟು ಕೆಟ್ಟವರಾಗಿದ್ದಾರೆ. ಆದ್ದರಿಂದ ನೀವು ಸ್ವಯಂ ಅನ್ನು ಬಹಳಷ್ಟು ರಕ್ಷಣೆ ಮಾಡಿಕೊಳ್ಳಬೇಕು. ನಿಮ್ಮ ಸೋದರ ಸೋದರಿಯರ ರಕ್ಷಣೆಯನ್ನು ಮಾಡಬೇಕು. ಆತ್ಮರಾದ ನಾವು ಎಂತಹ ಪರಿಸ್ಥಿತಿಯಲ್ಲಾದರೂ ಕೂಡ ತಂದೆಯ ಮೂಲಕ ಅವಶ್ಯವಾಗಿ ಆಸ್ತಿಯನ್ನು ಪಡೆದುಕೊಳ್ಳಬೇಕು. ತಂದೆಯ ಕೈಯನ್ನು ಬಿಟ್ಟರೆ ಆಸ್ತಿ ಸಮಾಪ್ತಿಯಾಗಿ ಬಿಡುತ್ತದೆ. ನಿಶ್ಚಯ ಬುದ್ಧಿ ವಿಜಯಂತಿ, ಸಂಶಯ ಬುದ್ಧಿ ವಿನಶ್ಯಂತಿ ಎಂದು ಕರೆಯಲಾಗುತ್ತದೆ. ಯಾರಿಗೆ ಸಂಶಯ ಇದೆಯೋ ಅವರು ಸಣ್ಣ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಜ್ಞಾನವನ್ನು ಕೇವಲ ಒಬ್ಬ ಜ್ಞಾನದ ಸಾಗರ ತಂದೆ ಮಾತ್ರ ನೀಡಲು ಸಾಧ್ಯ. ಇನ್ನು ಉಳಿದಿದ್ದೆಲ್ಲ ಭಕ್ತಿಯಾಗಿದೆ. ಬಲೆ ಕೆಲವರು ಸ್ವಯಂ ಅನ್ನು ಎಷ್ಟೇ ಜ್ಞಾನಿ ಎಂದು ತಿಳಿದುಕೊಂಡರೂ ಕೂಡ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಲ್ಲರ ಬಳಿ ಕೇವಲ ಶಾಸ್ತ್ರದ ಜ್ಞಾನ ಇದೆ ಮತ್ತು ಭಕ್ತಿಯ ಜ್ಞಾನ ಇದೆ. ಸತ್ಯ ಜ್ಞಾನ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ ಅನ್ನುವುದು ಮನುಷ್ಯರಿಗೆ ಗೊತ್ತಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಮುರುಳಿಯನ್ನು ಕೇಳುವ ಸಮಯದಲ್ಲಿ ನನ್ನ ಬುದ್ಧಿಯೋಗ ಹೊರಗಡೆ ಎಲ್ಲೂ ಅಲೆದಾಡಬಾರದು ಅನ್ನುವ ಮಾತಿನ ಕಡೆ ಗಮನ ಇರಬೇಕು. ನಾನು ಶಿವ ತಂದೆಯ ಮಹಾವಾಕ್ಯವನ್ನು ಕೇಳುತ್ತಿದ್ದೇನೆ ಅನ್ನುವ ಸ್ಮೃತಿ ಸದಾ ಇರಬೇಕು. ಶಿವ ತಂದೆಯ ಮಹಾವಾಕ್ಯವನ್ನು ಕೇಳುತ್ತಿದ್ದೇನೆ ಎಂದು ತಿಳಿದುಕೊಳ್ಳುವುದೂ ಕೂಡ ನೆನಪಿನ ಯಾತ್ರೆಯಾಗಿದೆ. ಸೆಕೆಂಡ್ ಪಾಯಿಂಟ್, ಸ್ವಯಂ ಅನ್ನು ನೋಡಿಕೊಳ್ಳಬೇಕು. ನನ್ನಲ್ಲಿ ಎಷ್ಟು ಜ್ಞಾನ ಇದೆ, ಎಷ್ಟು ಯೋಗ ಇದೆ ಮತ್ತು ಎಷ್ಟು ದೈವಿ ಗುಣ ಇದೆ. ನಾನು ಆಸೆ ಅನ್ನುವ ಭೂತಕ್ಕೆ ವಶ ಆಗಿಲ್ಲ ತಾನೆ? ನನ್ನಲ್ಲಿ ಆಸೆ ಅನ್ನುವ ಭೂತ ಇಲ್ಲ ತಾನೆ? ಮಾಯೆಗೆ ವಶ ಆಗಿ ಯಾವುದೇ ವಿಕರ್ಮವನ್ನು ಮಾಡುತ್ತಿಲ್ಲ ತಾನೆ? ಇಂದಿನ ವರದಾನ ಆಗಿದೆ. ನಿಮಿತ್ತ ಭಾವನೆಯ ಸ್ಮೃತಿಯ ಮೂಲಕ ಏರುಪೇರನ್ನು ಸಮಾಪ್ತಿ ಮಾಡಿಕೊಳ್ಳುವಂತಹ ಸದಾ ಅಚಲ ಮತ್ತು ಅಡೋಲರಾಗಿ ನಿಮಿತ್ತ ಭಾವನೆಯ ಮೂಲಕ ಅನೇಕ ಪ್ರಕಾರದ ನನ್ನತನ ಮತ್ತು ನಾನು ಅನ್ನುವಂಥದ್ದು ಸಹಜವಾಗಿ ಸಮಾಪ್ತಿಯಾಗುತ್ತದೆ. ಈ ನಿಮಿತ್ತ ಭಾವನೆಯ ಸ್ಮೃತಿ ಎಲ್ಲಾ ಪ್ರಕಾರದ ಏರುಪೇರಿನಿಂದ ಮುಕ್ತ ಮಾಡಿ ಅಚಲ ಅಡೋಲ ಸ್ಥಿತಿಯ ಅನುಭವವನ್ನು ಮಾಡಿಸುತ್ತದೆ. ಸೇವೆಯಲ್ಲಿ ಆಗ ಪರಿಶ್ರಮವನ್ನು ಪಡುವ ಅವಶ್ಯಕತೆ ಇಲ್ಲ. ಏಕೆಂದರೆ ನಿಮಿತ್ತ ಆದಂತವರ ಬುದ್ಧಿಯಲ್ಲಿ ಸದಾ ಇದೇ ಮಾತಿನ ಸ್ಮೃತಿ ಇರುತ್ತದೆ. ನಾನು ಏನನ್ನು ಮಾಡುತ್ತೇನೋ ನನ್ನನ್ನು ನೋಡಿ ಎಲ್ಲರೂ ಮಾಡುತ್ತಾರೆ. ಸೇವೆಗೋಸ್ಕರ ನಿಮಿತ್ತರಾಗುವುದು ಅಂದರೆ ಸ್ಟೇಜ್ನ ಮೇಲೆ ಬರುವುದು. ಸ್ಟೇಜ್ನ ಕಡೆ ಎಲ್ಲರ ದೃಷ್ಟಿ ಸ್ವತಃ ಇರುತ್ತದೆ. ಅಂದ ಮೇಲೆ ನಾನು ನಿಮಿತ್ತ ಆಗಿದ್ದೇನೆ ಅನ್ನುವ ಸ್ಮೃತಿ ರಕ್ಷಣೆಗೆ ಸಾಧನ ಆಗಿಬಿಡುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಸರ್ವ ಮಾತುಗಳಿಂದ ಭಿನ್ನ ಆಗಿ ಆಗ ಪರಮಾತ್ಮ ತಂದೆಯ ಆಶ್ರಯದ ಅನುಭವ ಆಗುತ್ತದೆ. ಇಂದಿನ.